ಹಲೋ ಫ್ರೆಂಡ್ಸ್, Veena's Kitchenಗೆ ಸ್ವಾಗತ. ದೊಡ್ಡವರಿಂದ ಹಿಡಿದು ಮಕ್ಕಳವರೆಗೂ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿನ್ನುವಂತಹ ತಿಂಡಿ ಯಾವುದಪ್ಪ ಅಂದರೆ ಈ ಬಾಳೆಕಾಯಿ ಚಿಪ್ಸ್. ಇದನ್ನು ಸುಲಭವಾಗಿ ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ.
ನಮ್ಮ ಮನೆಯಲ್ಲೇ ಬೆಳೆದಂತಹ ಬಾಳೆಕಾಯಿನ ತೊಗೊಂಡು ಬಂದಿದ್ದೀನಿ. ಇದರಿಂದ ಚಿಪ್ಸ್ನ ಮಾಡೋಣ. ಮೊದಲು ನಾವು ಸ್ವಲ್ಪ ಒಂದು ಪಾತ್ರೆಯಲ್ಲಿ ನೀರು ತಗೊಳ್ತಾ ಇದ್ದೀನಿ.
ಮತ್ತು ಸ್ವಲ್ಪ ಕೈಗೆಲ್ಲ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಳ್ಬೇಕಾಗತ್ತೆ. ಇದರಲ್ಲಿ ಬಾಳೆಕಾಯಿಲಿ ಮೇಣ ಇರೋದ್ರಿಂದ ಸ್ವಲ್ಪ ಕೈಗೆಲ್ಲ ಎಣ್ಣೆ ಹಚ್ಕೊಂಡಿದ್ದೀನಿ.
ಈ ಬಾಳೆಕಾಯಿ ಒಂದು ಕತ್ತಿ ತೊಗೊಂಡಿದ್ದೀನಿ. ಈ ಬಾಳೆಕಾಯಿನೆಲ್ಲ ತಲೆ ಮತ್ತು ಬಾಳೆಕಾಯಿ ತಲೆ ಮತ್ತು ಬುಡಭಾಗನೆಲ್ಲ ತೆಕ್ಕೊಂಡು ಹೆಚ್ಕೊಳ್ಳೋಣ. ಆಮೇಲೆ ಸಿಪ್ಪೆನ ಹೀಗೆ ತೆಳು ತೆಳುವಾಗಿ ಸಿಪ್ಪೆನ ತೆಕ್ಕೊಳ್ಳೋಣ. ಈ ಬಾಳೆಕಾಯಿ ಕೈಗೆ ಅಂಟೋದ್ರಿಂದ ಕೈಗೆಲ್ಲ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ಹೀಗೆ ಸಿಪ್ಪೆನೆಲ್ಲ ತೆಕ್ಕೊಳ್ಳೋಣ. ಇದನ್ನೆಲ್ಲ ನೀರಿಗೆ ಹಾಕ್ಕೊಳ್ಳೋಣ. ಈ ಬಾಳೆಕಾಯಿನ ಸಿಪ್ಪೆನ ತೆಗೆದು ನೀರಿಗೆ ಹಾಕ್ಕೊಳ್ಳೋದ್ರಿಂದ ಸೊಗರಿನ ಅಂಶ ಸ್ವಲ್ಪ ಕಡಿಮೆ ಆಗುತ್ತೆ, ಬಾಳೆಕಾಯಿ ಬಿಳಿ ಹಾಗೆ ಇರುತ್ತೆ. ಈ ಎಲ್ಲ ಬಾಳೆಕಾಯಿನ ಸಿಪ್ಪೆನ ತೆಕ್ಕೊಂಡ್ಬಿಡೋಣ.
ಬಾಳೆಕಾಯಿನೆಲ್ಲ ಸಿಪ್ಪೆ ತೆಗೆದು ನೀರಿಗೆ ಹಾಕ್ಕೊಂಡಿದ್ದೆ. ಈ ಇದರಿಂದ ಈ ಬಾಳೆಕಾಯಿನೆಲ್ಲ ಇವಾಗ ನೀರಿಂದ ತೆಕ್ಕೊಳ್ಳೋಣ. ಒಂದು ಪ್ಲೇಟಿಗೆ ಇದನ್ನೆಲ್ಲ ತೆಕ್ಕೊಂಡ್ಬಿಡೋಣ. ಈ ಥರ ಚಿಪ್ಸ್ ತುರಿಯೋದೊಂದು ಮಿಷಿನ್ ಇದೆ ನಮ್ಮ ಮನೇಲಿ. ಇದರಿಂದ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಅದಕ್ಕೆ ಡೈರೆಕ್ಟಾಗಿ ಬಿಸಿ ಎಣ್ಣೆಗೆ ಈ ಬಾಳೆಕಾಯಿನ ತುರ್ಕೊಳ್ಳೋಣ. ಎಣ್ಣೆನ ಕಾಯ್ಲಿಕ್ಕೆ ಇಟ್ಟಿದ್ನಲ್ವ, ಎಣ್ಣೆ ಕಾ ಚೆನ್ನಾಗಿ ಕಾದಿದೆ. ಇದಕ್ಕೆ ಈ ಈ ತುರಿಯೋ ಮಿಷನ್ನಿಂದ ಒಂದೊಂದೇ ಬಾಳೆಕಾಯಿನ ತಗೊಂಡು ಈ ಬಿಸಿ ಬಿಸಿ ಎಣ್ಣೆಗೆ ತುರ್ಕೊಳ್ಳೋಣ. ಈಗ ಒಂದೊಂದೇ ಬಾಳೆಕಾಯಿನ ಬಿಸಿ ಬಿಸಿಗೆ ಈ ಎಣ್ಣೆಗೆ ತುರ್ಕೊಳ್ಳೋದ್ರಿಂದ, ಡೈರೆಕ್ಟಾಗಿ ಬಿಸಿ ಎಣ್ಣೆಗೆ ತುರ್ಕೊಳ್ಳೋದ್ರಿಂದ ಈ ಬಾಳೆಕಾಯಿ ಗಮ್ ಆಗೋದಿಲ್ಲ. ಹಾಗೆ ಸಪ್ರೇಟಾಗಿ ನಾವು ಕತ್ತಿ ಅಥವಾ ಚಾಕುಲಿ ಹೆಚ್ಕೊಂಡು ಹಾಗೆ ಇಟ್ಕೊಂಡ್ರೆ, ಒಂದೊಂದೇ ಬಾಳೆಕಾಯಿ ಎಲ್ಲ ಹೆಚ್ಕೊಂಡ್ರೆ ಅದು ಒಂದೊಂದಕ್ಕೆ ಅಂಟ್ಕೊಂಡು ಕರೀಲಿಕ್ಕೆ ಚೆನ್ನಾಗಿ ಬರೋದಿಲ್ಲ. ಡೈರೆಕ್ಟಾಗಿ ಬಿಸಿ ಬಿಸಿ ಎಣ್ಣೆಗೆ ಬಿಟ್ರೇ ಚೆನ್ನಾಗಿ ಚಿಪ್ಸು ಚೆನ್ನಾಗಾಗತ್ತೆ.
ಎಲ್ಲ ಬಾಳೆಕಾಯಿನೂ ಈ ಥರ ಸಣ್ಣಗೆ ತುರ್ಕೊಂಡು ಇದಕ್ಕೆ ಬಿಸಿ ಎಣ್ಣೆಗೆ ಹಾಕೊಂಡಾಗಿದೆ. ಇದು ಬಾಳೆಕಾಯಿ ಹಾಕಿದ ತಕ್ಷಣ ನಾವು ಮೊಕ್ಕಲಿಕ್ಕೆ ಹೋಗಬಾರ್ದು, ಏಕೆಂದರೆ ಒಂದಕ್ಕೊಂದು ಅಂಟ್ಕೊಳ್ಳುತ್ತೆ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ಹೀಗೆ ತಿರುವಿ ಹಾಕ್ತಾ ಇರಬೇಕು. ಇದು ಗರಿ ಗರಿ ಆಗೋ ತನಕ ತಿರುವಿ ಹಾಕ್ತಾ ಇರಬೇಕಾಗತ್ತೆ. ಇವಾಗ ಒಂದು ಗ್ಲಾಸ್ ತಗೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಗ್ಲಾಸ್, ಕಾಲು ಗ್ಲಾಸ್ ಆಗುವಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಅರ್ಧ ಚಮಚ ಆಗುವಷ್ಟು ಅಡಿಗೆ ಅರಿಶಿನ, ಮತ್ತು ಸ್ವಲ್ಪ ಇಂಗು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಎರಡು ಸ್ಪೂನ್ ಆಗುವಷ್ಟು ಪುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈ ಚಿಪ್ಸ್ ಆಗ್ತಾ ಬರುವಾಗ ಈ ನೀರನ್ನು ಹಾಕ್ಬೇಕು ನಾವು. ನೋಡಿ, ಚಿಪ್ಸು ಸ್ವಲ್ಪ ಸ್ವಲ್ಪನೇ ಬೇಯ್ತಾ ಬಂದಿದೆ. ಈ ಥರ ಕಳಕಳ ಅಂತ ಸೌಂಡ್ ಬರ್ತಾ ಇದೆ. ಇವಾಗ ಇದು ನಾವು ಅರಿಶಿನ, ಉಪ್ಪು ಮತ್ತು ಇಂಗು ನೀರನ್ನ ಒಂದು ಲೋಟ ಗ್ಲಾಸ್ಗೆ ಹಾಕೊಂಡಿದ್ವಲ್ವ, ಇದನ್ನು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಪ್ರಮಾಣ ಈ ಎಣ್ಣೆಗೆ ಹಾಕ್ಕೊಳ್ಳೋಣ. ಈ ಎಣ್ಣೆಗೆ ಈ ಥರ ಅರಿಶಿನ, ಎಣ್ಣೆ ಮತ್ತು ಇಂಗು ಹಾಕೋದ್ರಿಂದ ಚಿಪ್ಸ್ ಗರಿ ಗರಿಯಾಗಿ ಇನ್ನೂ ಚೆನ್ನಾಗಿ ಬರುತ್ತೆ. ಮತ್ತು ಚಿಪ್ಸ್ ಎಲ್ಲ ಈ ಉಪ್ಪೆಲ್ಲ ಹೀರ್ಕೊಂಡು ಇಂಗಿನ ಸ್ಮೆಲ್ಲೆಲ್ಲ ತೊಗೊಂಡು ಚೆನ್ನಾಗಾಗುತ್ತೆ. ಹಾಗಾಗಿ ಎಣ್ಣೆಗೆ ಇದನ್ನು ಹಾಕೋದು ಬೇಗ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ನೋಡಿ, ಇವಾಗ ಚಿಪ್ಸ್ ಎಲ್ಲ ಆಗಿದೆ. ಇದನ್ನು ಬಾಣಲಿಂದ ತೆಕ್ಕೊಳ್ಳೋಣ. ಎಲ್ಲ ಚಿಪ್ಸ್ಗಳನ್ನು ಕರ್ಕೊಂಡು ತೊಗೊಂಡು ಬಂದಿದ್ದೀನಿ. ಮಕ್ಕಳಿಗೆ ಖಾರ ಬೇ ಇಷ್ಟ ಆಗೋದಿಲ್ಲ ಅಂತ ಹೇಳಿದ್ರೆ ಹೀಗೆ ಉಪ್ಪು ಮತ್ತು ಇಂಗು ಹಾಕಿರೋದು ಇದಕ್ಕೆ ಇದನ್ನು ಹಾಗೇನೆ ಕೊಡ್ಬೋದು. ಹೀಗೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ಇಂಗು ಮತ್ತು ಇಂಗಿನ ಪರಿಮಳ ಎಲ್ಲ ಚೆನ್ನಾಗಿರುತ್ತಲ್ವ, ಹಾಗಾಗಿ ನಾನು ಇವಾಗ ಒಂದು ಪ್ಲೇಟ್ ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಎರಡು ಸ್ಪೂನ್ ಆಗುವಷ್ಟು ಖಾರ, ಅಚ್ಚ ಖಾರದ ಪುಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಪುಡಿ ಪುಡಿ ಉಪ್ಪು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ಚಿಪ್ಸಿಗೆ ಆಲ್ರೆಡಿ ನಾವು ಉಪ್ಪು ಎಣ್ಣೆ ಎಣ್ಣೆಯಲ್ಲೇ ಉಪ್ಪು ಹಾಕಿರೋದ್ರಿಂದ ಕಡಿಮೆ ಪ್ರಮಾಣದ ಉಪ್ಪು ಹಾಕೋಬೇಕಾಗತ್ತೆ. ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಇಂಗನ್ನ ಹಾಕ್ಕೊಳ್ಳೋಣ.
ಸ್ವಲ್ಪ ಪ್ರಮಾಣದಲ್ಲಿ ಇಂಗನ್ನು ಸಹ ಇದಕ್ಕೆ ಹಾಕ್ಕೊಳ್ಳೋಣ. ಇವೆಲ್ಲ ಇದನ್ನು ಮಿಕ್ಸ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಖಾರದ ಪುಡಿ, ಉಪ್ಪು, ಇಂಗುನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಈ ಕರ್ದಿಟ್ಕೊಂಡಂತಹ ಚಿಪ್ಸಿಗೆ ಹಾಕ್ಕೊಳ್ಳೋಣ. ಈ ಚಿಪ್ಸು ಸ್ವಲ್ಪ ಬಿಸಿ ಬಿಸಿ ಇದ್ದಾವಾಗಲೇ ನಾವು ಹಾಕ್ಕೊಂಡ್ರೆ ಚೆನ್ನಾಗಿ ಖಾರ ಎಲ್ಲ ಹಿಡ್ಕೊಳ್ಳುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಖಾರ ಎಲ್ಲ ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಇದನ್ನು ನಾವು ಇವಾಗೊಂದು ಬೌಲ್ಗೆ ಹಾಕ್ಕೊಳ್ಳೋಣ. ಎಷ್ಟು ಗರಿ ಗರಿಯಾಗಿ ಚೆನ್ನಾಗಿ ಬಂದಿದೆ ನೋಡಿ ಚಿಪ್ಸು. ಟೀ ಜೊತೆಗೆ, ಕಾಫಿ ಜೊತೆಗೆಲ್ಲ ಕುಡಿಲಿಕ್ಕೆ ತಿನ್ಲಿಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲನ್ನು Subscribe aagi. Thank you.